ನಮಸ್ಕಾರ friend, welcome back to Meghana's cooking channel. ನಾನಿವತ್ತು ಚಳಿಗಾಲದಲ್ಲಿ ಇಡ್ಲಿ ಅಥವಾ ದೋಸೆ ಹಿಟ್ಟು ಚೆನ್ನಾಗಿ ಹುದುಗ್ ಬರೋಕ್ಕೆ ಕೆಲವೊಂದು ಟಿಪ್ಸ್ನ ಹೇಳ್ಕೊಡ್ತಾ ಇದ್ದೀನಿ. ಖಂಡಿತವಾಗ್ಲೂ ನೀವು ಈ ಟಿಪ್ಸ್ನ ಕೊನೆ ತನಕ ನೋಡಿ, ಫಾಲೋ ಮಾಡಿ, ತುಂಬಾ ಚೆನ್ನಾಗಿ ಹಿಟ್ಟು ಹುದುಗ್ ಬರುತ್ತೆ. ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಮೊದಲಿಗೆ ನಾನಿಲ್ಲಿ ಉದ್ದಿನ ಕಾಳನ್ನ ನೆನೆ ಹಾಕ್ಕೋತಾ ಇದ್ದೀನಿ. ಅಂದರೆ ಉದ್ದಿನ ಬೇಳೆಕಿನ ಉದ್ದಿನ ಕಾಳನ್ನ ನೆನೆ ಹಾಕ್ಕೊಂಡ್ರೆ ಹಿಟ್ಟು ಚೆನ್ನಾಗಿ ಹುದುಗುತ್ತೆ. ಆಮೇಲೆ ಹಿಟ್ಟನ್ನ ರುಬ್ಕೊಂಡ ನಂತರ ನಾವು ರಾತ್ರಿನೇ ನಾವು ಉಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಕೈಯಲ್ಲೇ ಕಲಿಸ್ಬೇಕು. ಹೀಗೆ ಒಂದೇ ವೇನಲ್ಲಿ ಹೀಗೆ ಬೀಟ್ ಮಾಡ್ತಾ ಹೋಗಬೇಕು. ನಾವು ಕೈಯಲ್ಲಿ ಕಲಿಸ್ಬೇಕಾದ್ರೆ ಫ್ಲಫಿ ಥರ ಅಂತ ಅನ್ನಿಸ್ಬೇಕು ನಮಗೆ. ಆ ರೀತಿ ಕಲಿಸ್ಕೊಂಡ್ರೆ ಚೆನ್ನಾಗಿ ಹುದುಗು ಬರುತ್ತೆ. ನಂತರ ಹೀಗೆ ಟೈಟಾಗಿ ಪಾತ್ರೆನ ಮುಚ್ಚಿಬಿಟ್ಟು ಅದಕ್ಕೆ ನಾವು ಒಂದು ದಪ್ಪ ಬಟ್ಟೆನ ಸುತ್ತಿಡಬೇಕು. ಟವೆಲ್ ಇರುತ್ತಲ್ಲ, ಇಲ್ಲ ಕಾಟನ್ ಬಟ್ಟೆ, ಯಾವ್ದಾದ್ರು ಬಟ್ಟೆ ಆದರೂ ಓಕೆ. ಸ್ವಲ್ಪ ದಪ್ಪ ಇರೋ ಬಟ್ಟೆನ ನೈಟು ಹಿಟ್ಟನ್ನ ರುಬ್ಕೊಂಡ ನಂತರ ಈ ರೀತಿ ಪ್ಲೇಟ್ನ ಮುಚ್ಚಿ ಹೀಗೆ ಸುತ್ತಿ ಇಟ್ಟರೆ ಚೆನ್ನಾಗಿ ಹುದುಗಿ ಬರುತ್ತೆ. ಹಾಗೆಯೇ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಬಿಸಿ ನೀರನ್ನ ಹಾಕಿಬಿಟ್ಟು ನಾವು ರುಬ್ಬಿಟ್ಟಿರೋ ಹಿಟ್ಟನ್ನು ಮತ್ತೊಂದು ಪಾತ್ರೆಗೆ ಹಾಕಿ ಮುಚ್ಚಿ ಆ ಬಿಸಿನೀರಲ್ಲಿ ಇಟ್ಬಿಟ್ರೆ ಚೆನ್ನಾಗಿ ಹುದುಗಿ ಬರುತ್ತೆ. ಹಾಗೆಯೇ ಒಂದು ದೊಡ್ಡ ಕುಕ್ಕರ್ನ ತೊಗೊಂಡ್ಬಿಟ್ಟು ನಾನಿಲ್ಲಿ ಲಿಡ್ನ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಹೀಟ್ ಮಾಡ್ತಾಯಿದ್ದೀನಿ. ಈ ಕುಕ್ಕರು ಸ್ವಲ್ಪ ಬಿಸಿ ಆದ ನಂತರ ಹಾಗೆಯೇ ಲಿಡ್ನ ಓಪನ್ ಮಾಡಿ ನಾವು ರುಬ್ಬಿಟ್ಟಿರೋ ಹಿಟ್ಟನ್ನ ಒಂದು ಪಾತ್ರೆಗೆ ಹಾಕಿಬಿಟ್ಟು ಆ ಪಾತ್ರೆನ ಬಿಸಿ ಮಾಡಿರೋ ಕುಕ್ಕರಲ್ಲಿಟ್ಟು ಅದಕ್ಕೆ ಒಂದು ಪ್ಲೇಟ್ನ ಮುಚ್ತಾ ಇದ್ದೀನಿ. ನಂತರ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಫುಲ್ ನೈಟ್ ಹಾಗೆ ಬಿಟ್ಟರೆ ಬೆಳಗ್ಗೆ ಅನ್ನೋಷ್ಟೊತ್ತಿಗೆ ತುಂಬಾ ಚೆನ್ನಾಗಿ ಹುದುಗಿ ಬಂದಿರುತ್ತೆ. ಹಾಗೆಯೇ ರುಬ್ಬಿದ ತಕ್ಷಣವೇ ನಾವು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಹುಳಿ ಮೊಸರನ್ನ ಹಾಕಿಬಿಟ್ಟು ಚೆನ್ನಾಗಿ ಕೈಯಾಡಬೇಕು. ಈ ರೀತಿ ಕೈಯಾಡಿದರೆ ಒಂದು ನಾಲ್ಕರಿಂದ ಐದು ಅವರೊಳಗೆ ಹಿಟ್ಟು ಚೆನ್ನಾಗಿ ಹುದುಗಿ ಬಂದಿರುತ್ತೆ. ಮತ್ತೊಂದು ಟಿಪ್ಸ್ ಏನಪ್ಪ ಅಂದರೆ, ರುಬ್ಬಿದ ತಕ್ಷಣ ಹಿಟ್ಟಿಗೆ ನಾವು ಹುಳಿಯಾಗಿರೋ ಮಜ್ಜಿಗೆನ ಮೇಲ್ಗಡೆ ತಿಳಿ ಇರುತ್ತಲ್ಲ, ಆ ತಿಳಿ ಮಜ್ಜಿಗೆ ಮಾತ್ರ ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಹಾಕಿ ಚೆನ್ನಾಗಿ ಕೈ ಆಡಿಸಿ ಆ ಪಾತ್ರೆಗೆ ಒಂದು ಮುಚ್ಚಳನ ಮುಚ್ಚಿ ಎತ್ತಿಡಬೇಕು. ತುಂಬಾ ಚೆನ್ನಾಗಿ ಹಿಟ್ಟು ಹುದುಗಿ ಬಂದಿರುತ್ತೆ. ದೋಸೆ ಹಿಟ್ಟು ತುಂಬಾ ಗರಿಗರಿಯಾಗಿ ಕೆಂಪಗೆ ಬರಬೇಕು ಅಂದರೆ ಅದಕ್ಕೆ ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ದೋಸೆ ಮಾಡೋದು ಹತ್ತು ನಿಮಿಷ ಮುನ್ ಮುಂಚಿತವಾಗಲೇ ಕೈಯಾಡಿಸ್ಕೊಂಡು ಗಂಟಿಲ್ದೇ ಕೈಯಾಡಿಸ್ಕೊಂಡು ಇಡಬೇಕು. ಹಾಗಾದರೆ ತುಂಬಾ ಚೆನ್ನಾಗಿ ಬರುತ್ತೆ. ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು.